ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ವಾರ ತಾನೇ ಇದರ ಕುರಿತಾಗಿ ಸುದೀರ್ಘವಾದಂಥ ಒಂದು ಸಂಚಿಕೆಯನ್ನು ಮಾಡಿದ್ವಿ, ರಾಹುಲ್ ಗಾಂಧಿಯವರ ಬ್ರಿಟಿಷ್ ನಾಗರಿಕತ್ವದ ಬಗ್ಗೆ. ಈಗ ಇದರ ಕುರಿತಾದಂಥ ನ್ಯಾಯಾಂಗ ಹೋರಾಟ ಶುರುವಾಗುವಂಥ ಕಾಲಘಟ್ಟ ಬಂದಿದೆ, ಸುಮುಹೂರ್ತ ಬಂದಿದೆ. ನೋಡಿ, ನಮ್ಮ ದೇಶದಲ್ಲಿ ಉಳಿದ ಜನರಿಗೆ ಒಂದು ಕಾನೂನು, ಈ ರೀತಿ ಸೆನ್ಸ್ ಆಫ್ ಎಂಟೈಟ್ ಎಂಟೈಟಲ್ಮೆಂಟ್ ಇಟ್ಕೊಂಡವ್ರಿಗೆ ಇನ್ನೊಂದು ಕಾನೂನು ಅನ್ನುವ ರೀತಿಯಲ್ಲಿ ಇರುವಂಥ ದ್ವಿಮುಖ ನೀತಿ. SoniaGandhi ಟೆನ್ ಜನಪಥ್ನಲ್ಲಿ ಇರ್ತಾರೆ. ಯಾವ ಎಂ ಪಿಗೂ ಇಂಥ ದೊಡ್ಡ ಬಂಗಲೆಯನ್ನು ಇಲ್ಲಿವರೆಗೂ ಕೊಡಲಾಗಿಲ್ಲ. ಕೇವಲ ಮತ್ತು ಕೇವಲ ಸೋನಿಯಾ ಗಾಂಧಿಗೆ ಕೊಡಲಾಗಿದೆ. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ಕೊಟ್ಟಂಥ ಬಂಗಲೆ ಅದು. ಅದನ್ನು ಇಲ್ಲಿವರೆಗೂ ಇವರು ತಮ್ಮದೇ ಆಸ್ತಿ ಅನ್ನುವ ರೀತಿಯಲ್ಲಿ ಇಲ್ಲಿವರೆಗೂ ಉಳಿಸ್ಕೊಂಡಿದ್ದಾರೆ. ಎಲ್ಲಿ ಈ ಬಾರಿ ಎಂ ಪಿ ಎಲೆಕ್ಷನಲ್ಲಿ ಸೋತು ಹೋಗ್ತೀನಿ ಅಂತ ಅನಿಸಿದಾಗ ಈ ಟೆನ್ ಜನಪಥನ್ನು ಖಾಲಿ ಮಾಡಬೇಕು ಅನ್ನುವಂಥ ಸ್ಥಿತಿ ಬಂದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ರಾಜಸ್ಥಾನಕ್ಕೆ ಹೋಗಿ ರಾಜ್ಯಸಭಾ ಸದಸ್ಯ ಆಗಿಬಿಡ್ತಾರೆ. ಆ ಬಂಗಲೆಯನ್ನು ಹಾಗೆ ಉಳಿಸ್ಕೋತಾರೆ. ಇಷ್ಟೇ ಅಲ್ಲ, ಈ ರಾ ರಾಹುಲ್ ಗಾಂಧಿಗೂ ಮತ್ತು ಪ್ರಿಯಾಂಕಾ ವಾಡ್ರಾಗೂ ದೊಡ್ಡ ದೊಡ್ಡ ಬಂಗಲೆಗಳನ್ನು ಕೊಡಲಾಗಿತ್ತು. ಪ್ರಿಯಾಂಕಾ ವಾಡ್ರಾಗಂತೂ ಯಾವುದೇ ರಾತ್ ರೀತಿಯದಾದಂಥ ಸಾಂವಿಧಾನಿಕ ಹುದ್ದೆಗಳಿರಲಿಲ್ಲ, ಆದರೂ ಕೂಡ ಆಕೆಗೆ ಒಂದು ಬಂಗಲೆ. ಯಾಕೆ ಅಂತ ಕೇಳಿದ್ರೆ, ಈಕೆಯ ತಂದೆ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ್ದಾರೆ, ಅವರ ಕುಟುಂಬದವರಿಗೆ ಭದ್ರತೆಯನ್ನು ಕೊಡಬೇಕು, ಹೀಗಾಗಿ ಅವರ ಭದ್ರತಾ ಸಿಬ್ಬಂದಿ ಉಳ್ಕೊಳ್ಳಿಕ್ಕೆ ನಿಲ್ಲಕ್ಕೆ ಅವ್ರ ವೆಹಿಕಲ್ಗಳಿಗೆ ಜಾಗ ಬೇಕಾಗತ್ತೆ, ಸೆಕ್ಯೂರಿಟಿ ರೀಸನ್ಸ್ಗೆ ಇವರಿಗೆ ಬಂಗಲೆಯನ್ನು ಕೊಡ್ತಾ ಇದ್ದೀವಿ. ಸೋನಿಯಾ ಗಾಂಧಿಗೆ ಬೇರೆ ಬಂಗಲೆ, ರಾಹುಲ್ ಗಾಂಧಿಗೆ ಬೇರೆ ಬಂಗಲೆ, ಪ್ರಿಯಾಂಕಾ ವಾಡ್ರಾಗೆ ಬೇರೆ ಬಂಗಲೆ, ಮೂರು ಮೂರು ಬಂಗಲೆಗಳನ್ನು ಕೊಡೋದು. ಕೇಳಿದರೆ ಭದ್ರತೆಯ ದೃಷ್ಟಿಯಿಂದ ಕೊಡೋದು. ಈ ದೇಶದಲ್ಲಿ ಚಂದ್ರಶೇಖರ್ ಆಜಾದ್ದಿಂದ ಹಿಡಿದು ಸುಭಾಷ್ ಚಂದ್ರ ಬೋಸಿಂದ ಹಿಡಿದು ಈ ದೇಶಕ್ಕಾಗಿಯೇ ಪ್ರಾಣತ್ಯಾಗ ಮಾಡಿದ ಬೇಕಾದಷ್ಟು ಜನ ಇದ್ದಾರೆ. ಅವ್ರ ಕುಟುಂಬದವ್ರಿಗೆ ಯಾವುದೇ ರೀತಿಯಾದಂಥ ಸವಲತ್ತು ಇಲ್ಲ, ಅವರನ್ನು ಗುರುತಿಸುವಂಥ ವ್ಯವಸ್ಥೆಯೂ ನಮ್ಮಲ್ಲಿಲ್ಲ. ಆದರೆ ಗಾಂಧಿ ಪರಿವಾರದವರಿಗೆ ಈ ರೀತಿಯಾದಂಥ ವಿಶೇಷವಾದಂಥ ಸವಲತ್ತು. ಇವರು ಏರ್ಪೋರ್ಟಿಗೆ ಹೋದರೆ ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿ ಚೆಕ್ ಇಲ್ಲ, ನೇರವಾಗಿ ಇವ್ರ ಲಗೇಜ್ಗಳು ವಿ ವಿ ಐ ಪಿ ಕೌಂಟ್ರಿಂದ ಹೊರಗಡೆ ಪಾಸ್ ಆಗಿಬಿಡ್ತವೆ. ಇವ್ರು ನೋಡ್ಕೊಳ್ಳಿಕ್ಕೆ ನಾಲ್ಕು ಜನ ಅಕ್ಕಪಕ್ಕ ನಿಂತಿರ್ತಾರೆ. ಇವರು ಏರ್ಪೋರ್ಟಿಗೆ ಬರ್ತಾರಂದ್ರೆ ಇನ್ನಿಲ್ಲದ ಹಾಗೆ ಬಿಗಿ ಭದ್ರತೆಯನ್ನು ನೀಡಲಾಗತ್ತೆ. ಇಲ್ಲಿವರೆಗೂ ಇವರು ಯಾವುದೇ ಅಧಿಕಾರದಲ್ಲಿ ಇಲ್ಲದೆ ಹೋದರೂ ಎಲ್ಲಕ್ಕಿಂತ ಹೆಚ್ಚು ಅಧಿಕಾರವನ್ನು ಅನುಭವಿಸಿದವರು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಈ ನಕಲಿ ಗಾಂಧಿ ಪರಿವಾರದವರು. ನಿಮಗೆ ಗೊತ್ತು, SoniaGandhi ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಮಂತ್ರಿ ಮಾಡಿದ ಸಂದರ್ಭದಲ್ಲಿ ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ ಅಂತ ಮಾಡಿರ್ತಾರೆ. ಏನಿದು? ಈ ರೀತಿಯಾದಂಥ ಸಂವಿಧಾನಿಕವಾದಂಥ ಯಾವುದೇ ರೀತಿ ಆಯೋಗ ಆಗಲಿ, ಕಮಿಟಿ ಆಗಲಿ, ಸಮಿತಿ ಆಗಲಿ ಇಲ್ಲ. ಏನಿದು ನ್ಯಾಷನಲ್ ಅಡ್ವೈಸರಿ ಕಮಿಟಿ ಅಂತಂದರೆ, ಕೌನ್ಸಿಲ್ ಅಂದರೆ, ಯಾವುದೇ ಫೈಲು ಈ ದೇಶದಲ್ಲಿ, ಈ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಪಾಸ್ ಆಗಬೇಕು ಅಂದರೆ ಈ ಕೌನ್ಸಿಲಿಗೆ ಬಂದು ಅದು ಮನಮೋಹನ್ ಸಿಂಗ್ ಹತ್ರ ಹೋಗಬೇಕು. ಈ ಕೌನ್ಸಿಲ್ನ ಚೇರ್ಪರ್ಸನ್ ಯಾರು? SoniaGandhi ಇದರ ಚೇರ್ಪರ್ಸನ್. ಇಡೀ ಪಿ ಎಮ್ ಒ ಆಫೀಸಿನ ಎಲ್ಲ ಫೈಲ್ಗಳು, ಪ್ರೈಮ್ ಮಿನಿಸ್ಟರ್ ಆಫೀಸಿನ ಎಲ್ಲ ಫೈಲ್ಗಳು SoniaGandhi ಟೇಬಲಿಗೆ ಬರ್ತವೆ. ಬಂದು ಆಕೆ ಅದನ್ನು ನೋಡಿ ಅದರ ಎಲ್ಲ ಕಿಕ್ ಬ್ಯಾಕು ಎಲ್ಲ ವ್ಯವಸ್ಥೆಗಳು ನೋಡ್ಕೊಂಡ್ಮೇಲೆ ಅದು ಮತ್ತೆ ಮನಮೋಹನ್ ಸಿಂಗ್ ಹತ್ರ ಸೀಲು ಸಿಗ್ನೇಚರಿಗೆ ಹೋಗ್ತಾ ಇದ್ದಂಥದ್ದು. ಎಲ್ಲಿಯಾದರೂ ಈ ರೀತಿ ವ್ಯವಸ್ಥೆ ಯಾವುದಾದ್ರೂ ದೇಶದಲ್ಲಿ ಕೇಳಿದ್ದೀರಾ? ಭಾರತದಲ್ಲಿ ಈ ರೀತಿ ವ್ಯವಸ್ಥೆ ಇದ್ದದ್ದು. ಯಾವುದೇ ವಿದೇಶಿ ಗಣ್ಯರು ಬಂದ ಸಂದರ್ಭದಲ್ಲಿ ಮೊದಲು ಆ ಅವರು SoniaGandhiಯನ್ನು ಭೇಟಿ ಆಗಬೇಕು, ಅಲ್ಲಿ ಪುಷ್ಪಗುಚ್ಛ ಹಸ್ತಾಂತರ ಆಗಬೇಕು, ಒಂದು ಸೌಹಾರ್ದಯುತ ಭೇಟಿ ಆಗಬೇಕು, ಚಹಾ ಕೂಟ ಆಗಬೇಕು, ಫೋಟೋ ಸೆಷನ್ ಆಗಬೇಕು, ಅದಾದಮೇಲೆ ಮನಮೋಹನ್ ಸಿಂಗ್ ಹತ್ರ ಹೋಗೋದು. ಈ ರೀತಿಯಾದಂಥ ಎಂಟೈಟಲ್ಮೆಂಟನ್ನು, ಈ ರೀತಿಯ ಅಧಿಕಾರವನ್ನು, ಈ ರೀತಿಯ ಜೀವನವನ್ನು ನಡೆಸ್ಕೊಂಡು ಬಂದಂಥ ಕುಟುಂಬದವರು ಈಗ ಕೋರ್ಟಿಗೆ ಅಲಿಬೇಕಾದಂಥ ಸ್ಥಿತಿಗೆ ಸುಬ್ರಹ್ಮಣ್ಯನ್ ಸ್ವಾಮಿ ತಂದು ನಿಲ್ಲಿಸಿದ್ದಾರೆ. ಎರಡು ವಾರಗಳ ಹಿಂದೆ ಇನ್ನಿಲ್ಲದ ಹಾಗೆ ಕೋಪಾವಿಷ್ಟರಾಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಮಾತಾಡಿದರು. ಅಮಿತ್ ಶಾ ಅವರು ರಾಹುಲ್ ಗಾಂಧಿಗೆ, ನೋಡು ನಿಂದು ಬ್ರಿಟಿಷ್ ನಾಗರಿಕತೆ ಏನಿದೆ ಅದರ ಮಾಹಿತಿ ನನ್ನ ಹತ್ರ ಇದೆ, ಹೊರಗಡೆ ಬಿಟ್ಟರೆ ನಿನ್ನ ರಾಜಕೀಯ ಜೀವನ ಹೋಗುತ್ತೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಮಾತಾಡಿದರು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೂ ಇದ್ದಂಥ ಕಂಪ್ನಿ ಅದು ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಗ್ರೇಟ್ ಬ್ರಿಟನ್ನಲ್ಲಿ. ಆ ಕಂಪ್ನಿಯ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸನ್ನು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಆರಕ್ಕೆ ತ ಯಾವ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿರ್ತಾರೋ ಅದರಲ್ಲಿ ರಾಹುಲ್ ಗಾಂಧಿ ತಾನು ಬ್ರಿಟಿಷ್ ಪ್ರಜೆ ಅಂತ ಬರ್ಕೊಂಡು ನ್ಯಾಷನಾಲಿಟಿ ಇದ್ದಲ್ಲಿ ಸಹಿ ಹಾಕಿರ್ತಾರೆ, ಡೇಟ್ ಆಫ್ ಬರ್ತ್ ಹಾಕಿರ್ತಾರೆ, ಎಲ್ಲವನ್ನು ಮಾಡಿರ್ತಾರೆ. ಅದರ ದಾಖಲಾತಿಯನ್ನು ಬಿಡುಗಡೆ ಮಾಡಿದರು. ಸುಬ್ರಹ್ಮಣ್ಯನ್ ಸ್ವಾಮಿ ಟ್ವೀಟ್ ಮಾಡಿದರು ಅದರ ಕುರಿತು. ಯಾಕೆ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ, ಯಾಕೆ ಗೃಹ ಸಚಿವಾಲಯ ಇದು ಕುರಿತು ಕೈಗೊಳ್ತಾ ಇಲ್ಲ ಅಂತ. ಈಗ ಗೃಹ ಸಚಿವಾಲಯಕ್ಕೆ ಈ ಪ್ರಶ್ನೆಯನ್ನು ಕೇಳಿ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕಿದ್ದಾರೆ ಇವರ ಸಹೋದ್ಯೋಗಿಯಾಗಿರುವಂಥ SatyaSabharwal ಅಂತೇಳಿ. SatyaSabharwal ಮತ್ತು ವಿಶೇಷ ಕನೋರಿಯಾ ಅಂತ ಇಬ್ಬರು ವಕೀಲರು. ಈ ವಕೀಲರಿಗೆ ದಿಲ್ಲಿ ಹೈಕೋರ್ಟ್ನಲ್ಲಿ ಒಂದು ಮೊಕದ್ದಮೆ ಹಾಕಿದ್ದಾರೆ. ಹಾಕಿ ಒಂದು ಸಂವಿಧಾನಿಕವಾದಂಥ ಹುದ್ದೆಯಲ್ಲಿರುವಂಥ ವ್ಯಕ್ತಿ, ಈ ದೇಶದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಸಂಸತ್ ಸದಸ್ಯನಾಗಿರುವಂಥ ವ್ಯಕ್ತಿ ಭಾರತದ ನಾಗರಿಕನೇ ಅಲ್ಲ, ಈ ಭಾರತದ ನಾಗರಿಕನ ಅಲ್ಲದೆ ಇರೋರು ಸಂಸತ್ ಸದಸ್ಯರು ಹೇಗಾಗ್ತಾರೆ ಮತ್ತು ಈತನ ಅಸಲಿ ನಾಗರಿಕತೆ ಎಲ್ಲಿದು ಅನ್ನೋದ್ರ ಕುರಿತು ಗೃಹ ಇಲಾಖೆ ನಮ್ಗೆ ಯಾವುದೇ ಮಾಹಿತಿಯನ್ನು ಕೊಡ್ತಾ ಇಲ್ಲ, ಆ ರೀತಿ ಮಾಹಿತಿ ಕೊಡುವಂತೆ ನಿರ್ದೇಶನವನ್ನು ಕೊಡಿ ಅಂತ ದಿಲ್ಲಿ ಹೈಕೋರ್ಟ್ಗೆ ಈ SatyaSabharwal ಕೇಸ್ ಹಾಕಿ, SatyaSabharwal ಭಾಳ ಹೆಸರಾಂತ ವಕೀಲರು, ಕೇಸನ್ನು ದಾಖಲು ಮಾಡಿದ್ದಾರೆ. ಈಗ ಎನ್ಕ್ವೈರಿ ಬರುತ್ತೆ. ಈಗಾಗಲೇ ಇದ್ರ ಕುರಿತು ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ ಅಂತ ಏನಿದೆ, ಇಂಡಿಯನ್ ಸಿಟಿಜನ್ಶಿಪ್ಪು, ಅದರಿಂದ ಈಗಾಗಲೇ ಈಗ ರಾಹುಲ್ ಗಾಂಧಿಗೆ ನೋಟಿಸನ್ನು ಈ ಹಿಂದೆ ಕೊಡಲಾಗಿತ್ತು. ಈ ಮನುಷ್ಯ ಅದಕ್ಕೆ ಉತ್ತರವನ್ನೇ ಕೊಡಲಿಲ್ಲ. ಈತ ಯಾರಿಗೂ ಉತ್ತರ ಕೊಡುವಂಥ ಜವಾಬ್ದಾರಿಯನ್ನು ಮೆರೆದಂಥ ಮನುಷ್ಯನೇ ಅಲ್ಲ. ನೋಡಿ, ಭಾರತ ದೇಶದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಂಥ ರಾಜೀವ್ ಗಾಂಧಿಯ ಪತ್ನಿ ಸುಮಾರು ಎರಡು ದಶಕಗಳ ಕಾಲ ಭಾರತದ ನಾಗರಿಕತೆಯನ್ನು ಪಡೆಯೋದಿಲ್ಲ. ಒಬ್ಬ ಪ್ರಧಾನಮಂತ್ರಿ ನಿವಾಸದಲ್ಲಿ ಸೊಸೆಯಾಗಿ ಒಬ್ಬ ಇಟಲಿಯ ಪ್ರಜೆ ಇರ್ತಾರೆ, ಹಂಗಿರಂಗೇ ಇಲ್ಲ. ಒಂದು ಕ ಆರ್ಮಿ ಇರಬಹುದು, ನೇವಿ ಆರ್ಮಿನಲ್ಲಿ ನೇವಿ ಇರಬಹುದು, ಏರ್ಫೋರ್ಸ್ ಇರಬಹುದು, ಭೂಸೇನೆ ಯಾವುದೇ ಇರಬಹುದು. ಅವರ ಮನೆಗೆ ಯಾರೇ ಒಬ್ಬ ವಿದೇಶಿ ಅತಿಥಿ ಬಂದರೆ ಸರ್ಕಾರಕ್ಕೆ ಅವ್ರು ಮಾಹಿತಿ ಕೊಡ್ಬೇಕು, ನಮ್ಮ ಮನೆಗೆ ಇಂಥ ಒಬ್ಬ ಅತಿಥಿ ಅತಿಥಿ ಇಂಥ ದೇಶದಿಂದ ನಮ್ಮ ಮನೆಗೆ ಭೇಟಿಗೆ ಬಂದಿದ್ದಾರೆ ಅಂತ. ಅದಕ್ಕೆ ಹೈಯರ್ ಅಥಾರಿಟೀಸು ಅನುಮತಿಯನ್ನು ಕೊಡ್ಬೇಕು, ನಿನ್ನ ಮನೆಯಲ್ಲಿ ವಿದೇಶಿ ಅತಿಥಿಯನ್ನು ನೀ ಇಟ್ಕೋಬಹುದು ಅಂತ. ಅವರು ಅನುಮತಿಯನ್ನು ಕೊಟ್ಟರೆ ಆ ಮನೆಗೆ ಆ ವಿದೇಶಿ ಅತಿಥಿ, ಯಾವುದೋ ಬ್ರಿಟಿಷ್ ಪ್ರಜೆ ಇರಬಹುದು, ಇಟಾಲಿಯನ್ ಪ್ರಜೆ ಇರಬಹುದು, ಐರೋಪ್ಯ ಪ್ರಜೆ ಇರ್ಬೋದು, ಅಮೇರಿಕನ್ ಪ್ರಜೆ ಇರಬಹುದು, ಯಾವುದೇ ದೇಶದವ್ರು ಇರ್ಬೋದು. ಒಬ್ಬ ಕೇವಲ ಸೈನ್ಯಾಧಿಕಾರಿ ತನ್ನ ಮನೆಯಲ್ಲಿ ಎರಡು ದಿನಕ್ಕೆ ಒಬ್ಬ ಅತಿಥಿಯನ್ನು ಕರ್ಕೋಬೇಕು ಅಂದರೆ ಯಾವುದೇ ದೇಶದ ವ್ಯಕ್ತಿ ಬರೋನಾದರೆ ಆ ರೀತಿ ತನ್ನ ಹೈಯರ್ ಅಥಾರಿಟಿಯಿಂದ ಅನುಮತಿಯನ್ನು ಪಡಿತಾರೆ, ಪಡಿಬೇಕು. ಅನುಮತಿಯನ್ನು ಕೊಡದೇ ಇದ್ರೆ ಅವ್ರ ಮನೆಗೆ ಬರೋ ಹಂಗಿಲ್ಲ, ಕೋರ್ಟ್ ಮಾರ್ಷಲ್ ಆಗಿಬಿಡತ್ತೆ. ಆ ರೀತಿ ವಿದೇಶಿ ಅತಿಥಿಯನ್ನು ನೀನು ಇಟ್ಕೊಂಡಿದ್ದೆ. ಯಾಕಂದ್ರೆ ಭಾಳ ಜವಾಬ್ದಾರಿಯುತವಾದಂಥದ್ದು ಸೇನಾಧಿಕಾರಿಗಳು ಇವರೆಲ್ಲ, ದೇಶದ ಗೌಪ್ಯ ಮಾಹಿತಿ ಎಲ್ಲ ಲೀಕ್ ಆಗಿಬಿಡುತ್ತೆ ಅನ್ನುವಂಥ ದೇಶದ ಭದ್ರತೆಯ ದೃಷ್ಟಿಯಿಂದ ಈ ಕಾನೂನನ್ನು ಮಾಡಿದ್ದಾರೆ. ಈ ಶಿಷ್ಟಾಚಾರ ಇದೆ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅಂತ ಏನು ಹೇಳ್ತೇವೆ, ಆ ಪ್ರೊಸೀಜರ್ಗಳಿರ್ತವೆ, ಅದರ ಪ್ರಕಾರ ಮಾಡಬೇಕಾಗತ್ತೆ. ಆದರೆ ದೇಶದ ಪ್ರಧಾನಮಂತ್ರಿ ತನ್ನ ಸೊಸೆ ಭಾರತೀಯ ನಾಗರಿಕಳೇ ಅಲ್ಲ, ಆಕೆ ಮನೆಯಲ್ಲಿರ್ತಾಳೆ, ಮುಂದೆ ಆತ ಗಂಡ ಪ್ರಧಾನಮಂತ್ರಿ ಆಗ್ತಾನೆ. ಇಷ್ಟೆಲ್ಲ ಎರಡು ಮಕ್ಕಳು ಹುಟ್ಟುತ್ತಾರೆ, ಆದರೂ ಇಟಲಿಯ ಪ್ರಜೆಯಾಗಿ ಉಳಿದಿರ್ತಾಳೆ SoniaGandhi. ಕಾಯ್ದೆ ಇರೋದು ಹೇಗಿದೆ? ಕಾಯ್ದೆ ಇರೋದು ನಾವು ಬೇರೆ ದೇಶದ ನಾಗರಿಕರು ಇಲ್ಲಿ ಬಂದ ಸಂದರ್ಭದಲ್ಲಿ ಅವರು ನಾಗರಿಕರಾಗಿ ನಾಗರಿಕತೆಯನ್ನು ಪಡೆಯಬೇಕು, ಇಲ್ಲದೆ ಹೆಚ್ಚು ಸಮಯ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅವರು ಯಾವುದೇ ಹುದ್ದೆಯನ್ನು ಅಲ್ದ ಅಲಂಕರಿಸುವುದಾದರೆ ಅದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆಯಲ್ಲ ನೋಡಿ ಅವರಿಗೆ ಅವಕಾಶ ಕೊಡಬೇಕಾಗತ್ತೆ. ಆದರೆ ಇಪ್ಪತ್ತು ವರ್ಷದಿಂದ ಈತ ಎಂ ಪಿ ಆಗಿದ್ದಾರೆ, ಎಲ್ಲಿಯೂ ನಾನು ಬ್ರಿಟಿಷ್ ಪ್ರಜೆ ಅಂತ ಹೇಳಿಲ್ಲ. ಇನ್ನೊಂದು ಬಹಳ ಮಜಾ ಏನು ಅಂತಂದರೆ, ಯಾವ ಸಲಾವುದ್ದೀನ್ ಶೋಯೇಬ್ ಚೌಧರಿ ಅಂಥೇಳಿ WeeklyBlitz ಅಂತ ಪತ್ರಿಕೆ ಇದೆ ಬಾಂಗ್ಲಾದಲ್ಲಿ. ಈತ ಯಾವ ರೀತಿ ಬೆನ್ನು ಹತ್ತಿದ್ದಾರೆ ರಾಹುಲ್ ಗಾಂಧಿಗೆ ಅಂತಂದರೆ, ರಾಹುಲ್ ಗಾಂಧಿ ಇಟಲಿಯ ಪ್ರಜೆ ಅನ್ನುವಂಥದ್ದು ಮಾಹಿತಿ ನನ್ನ ಹತ್ರ ಇದೆ ಅಂತ ಅಂತ ಹೇಳ್ತಾರೆ. ಅಂದರೆ ಇಟಲಿಯ ಪಾಸ್ಪೋರ್ಟ್ ಇವ್ರ ಹತ್ರ ಇದೆ, ಬ್ರಿಟಿಷ್ ಪಾಸ್ಪೋರ್ಟ್ ಇದೆ, ಜೊತೆಗೆ ಭಾರತೀಯ ಪಾಸ್ಪೋರ್ಟ್ ಅಂತೂ ಇದ್ದೇ ಇದೆ. ಭಾರತದ ಕಾನೂನಿನ ಪ್ರಕಾರ, ವಲಸೆ ಕಾನೂನಿನ ಪ್ರಕಾರ, ನಾಗರಿಕತೆಯ ಕಾನೂನಿನ ಪ್ರಕಾರ ಭಾರತದ ನಾಗರಿಕರು ಒಂದು ನಾಗರಿಕತೆಯನ್ನು ಮಾತ್ರ ಇಟ್ಕೋಬೋದು, ಒಂದು ಸಿಟಿಜನ್ಶಿಪ್ ಮಾತ್ರ ಇಟ್ಕೋಬೋದು. ಡ್ಯುಯಲ್ ಪಾಸ್ಪೋರ್ಟು, ಡ್ಯುಯಲ್ ಸಿಟಿಜನ್ಶಿಪ್ ಎಲ್ಲ ಭಾರತದಲ್ಲಿ ಕೊಡುವಂಥ ಅವಕಾಶವೇ ನಮ್ಮ ಸಂವಿಧಾನದಲ್ಲಿಲ್ಲ. ಆದರೆ ಈತ ಹಾಡೇ ಹಗಲು ಈ ರೀತಿಯಾದಂಥ ಪಾಸ್ಪೋರ್ಟ್ನ ಇಟ್ಕೊಂಡು ವ್ಯವಹಾರವನ್ನು ಬ್ರಿಟಿಷಲ್ಲಿ ಮಾಡೋದು, ಅಮೇರಿಕ ಹೋಗಿ ಭಾರತವನ್ನು ಬೈಯೋದು, ಸ್ವತಃ ಭಾರತದಲ್ಲಿ ವಿಪಕ್ಷದ ನಾಯಕನಾಗಿ ಮೆರೆಯೋದು. ನೋಡಿ ಎಂಥ ಅಫೆನ್ಸ್ ಇದು. ಅನಿವಾರ್ಯ ಪರಿಸ್ಥಿತಿ ಬಂದಾಗ SoniaGandhi ಕೊನೆಗೆ ಭಾರತದ ನಾಗರಿಕತೆಯನ್ನು ಪಡಿತಾರೆ. ಅದ್ರ ಬಗ್ಗೆ ಇನ್ನೊಂದ್ಸಲ ಸಂಚಿಕೆ ಹೇಳ್ತೇನೆ. ಇದಕ್ಕಿಂತ ಮಜಾ ಏನು ಅಂದರೆ, ಸ್ವತಃ ಬ್ರಿಟಿಷ್ ರಾಣಿಯ ಎದುರುಗಡೆ ನಿಂತು ತನ್ನ ನಿಷ್ಠೆಯನ್ನು ಪ್ರದರ್ಶಿಸಿ JawaharlalNehru ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಗೌರವ ನಾಗರಿಕತೆ ಅಂತ ಪಡ್ಕೋತಾರೆ. Honorary citizenship of United Kingdom, Great Britain ಅಂತ ಪಡಿತಾರೆ. ಗ್ರೇಟ್ ಬ್ರಿಟನ್ ಬೇರೆ, ಯುನೈಟೆಡ್ ಕಿಂಗ್ಡಮ್ ಬೇರೆ ಅಂತ ಕನ್ಸಿಡರ್ ಮಾಡಲಾಗ್ತಿತ್ತು ಮುಂಚೆ. ಅಲ್ಲಿ ನಾರ್ದರ್ನ್ ಐರ್ಲೆಂಡ್ ಸೇರಿಸ್ಲಿಕ್ಕೆ ಸೇರಿಸ್ತಾ ಇರಲಿಲ್ಲ.
ಭಾರತದ ಪ್ರಧಾನಮಂತ್ರಿಯಾಗಿದ್ದಂಥ ಮನುಷ್ಯ ತನ್ನ ನಿಷ್ಠೆಯನ್ನು ತೋರಿಸಿ ತೋರಿಸಿ ಅಲ್ಲಿಯ ರಾಣಿಗೆ ಅಲ್ಲಿಯ ಸ್ಥಳೀಯ ಅಲ್ಲಿಯ ಗೌರವ ನಾಗರಿಕತೆ. ಇದು ಏನ್ರಿ ಅರ್ಥ? ಏನಕ್ಕೆ ಬೇಕ್ರಿ ಅಲ್ಲಿ ನಾಗರಿಕತೆ ಅವರಿಗೆ? ಇಲ್ಲಿ ಪ್ರಧಾನಮಂತ್ರಿ ಅಂತ ಹುದ್ದೆಯನ್ನು ಕೊಟ್ಟಿದ್ದಾರೆ, ಸಾವಿರಾರು ಜನ ಮಡಿದಿದ್ದಾರೆ ಸ್ವಾತಂತ್ರ್ಯ ಹೋರಾಟಗಾರರು, ಅವ್ರು ಯಾರಿಗೂ ಈ ರೀತಿ ಅವಕಾಶ ಸಿಗಲಿಲ್ಲ. JawaharlalNehru ಈ ಥರ ತಗೋತಾರೆ, ಅವರ ಮೊಮ್ಮಕ್ಕಳು ಈ ರೀತಿ ದ ಕೆಲಸಗಳನ್ನು ಮಾಡ್ಕೋತಾರೆ. ಈ ಸಲಾಹುದ್ದೀನ್ ಶೋಯೆಬ್ ಚೌಧರಿ ಕೊಡುವಂಥ ಒಂದೊಂದು ಮಾಹಿತಿಯನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈತನಿಗೆ ಎರಡು ಮಕ್ಕಳು ರಾಹುಲ್ ಗಾಂಧಿಗೆ. ಒಂದು ಕಡೆ ಕೊಲಂಬಿಯನ್ ಪ್ರಜೆಯ ಜೊತೆ ಫ್ರೆಂಡ್ಶಿಪ್ಪು, ಒಬ್ಬ ಡ್ರಗ್ ಟ್ರಾಫಿಕರ್ನ ಮಗಳನ್ನ ಮದುವೆ ಆಗ್ತಾರೆ. ಇನ್ನೊಂದು ಕಡೆ ಇಟಾಲಿಯನ್ ಪ್ರಜೆಯ ಮದುವೆ ಆಗ್ತಾರೆ, ಆಕೆಗೆ ಎರಡು ಮಕ್ಕಳು. ಎಲ್ಲ ಮಾಹಿತಿ, ಹೆಸರು, ದಾಖಲಾತಿಗಳನ್ನೆಲ್ಲ ಇಟ್ಕೊಂಡು ಈತ ದಯವು ಇಲ್ಲ ಅಂದ್ರೆ ಸುಳ್ಳು ಅಂತ ನನಗೆ ಹೇಳಿ ರಾಹುಲ್ ಗಾಂಧಿ, ನಾ ಎಲ್ಲ ದಾಖಲಾತಿಗಳನ್ನ ಬಿಡುಗಡೆ ಮಾಡ್ತೀನಿ ಅಂತ ನಿನ್ನೆ ಹೊಸ ಲೇಖನವನ್ನು ಬರೆದಿದ್ದಾರೆ ಬ ಬ್ಲಿಟ್ಜ್ ವೀಕ್ಲಿನಲ್ಲಿ. ಅದ್ರ ಬಗ್ಗೆ ಒಂದು ಬೇರೆ ಸಂಚಿಕೆಯನ್ನು ಮಾಡ್ತೇನೆ. ಈಗ ಗೃಹ ಇಲಾಖೆಗೂ ಸತ್ವ ಪರೀಕ್ಷೆ, ಅಮಿತ್ ಶಾ ಇರಲಿ ಯಾರೇ ಇರಲಿ, ಈತ ಭಾರತದ ಪ್ರಜೆ ಹೌದಾ ಅಲ್ವಾ, ಬ್ರಿಟಿಷ್ ನಾಗರಿಕತೆಯನ್ನು ಪಡೆದಿದ್ರ ಪಡೆದಿರಲಿಲ್ವಾ? ಯಾಕಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ಆ ಕಂಪನಿಯನ್ನು ವಜಾ ಮಾಡಲಾಗಿದೆ, ಬರ್ಖಾಸ್ತುಗೊಳಿಸಲಾಗಿದೆ. ಆದರೆ ಅಷ್ಟು ಕಾಲ ಇವರು ಬ್ರಿಟಿಷ್ ಪ್ರಜೆ ಆಗಿದ್ದಂತೂ ನಿಜ. ಈಗ ಕೋರ್ಟ್ ಕೂಡ ಇದನ್ನು ಅಡ್ಮಿಟ್ ಮಾಡ್ಕೊಂಡಿದೆ, ಇದ್ರ ಕುರಿತು ವಿಚಾರಣೆ ನಡಿಬೇಕು. ನಮ್ಮ ಕೋರ್ಟ್ನಲ್ಲಿ ಯಾವ ರೀತಿಯ ತೀರ್ಪು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಭಾಳಷ್ಟು ಸಲ ಅನುಮಾನಗಳು ಉಂಟಾಗ್ತವೆ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಜನಸಾಮಾನ್ಯರು ಎಲ್ಲ ಎಲ್ಲರಿಗೂ ಒಂದೇ ಕಾನೂನು ಅಂತಿದ್ದಾಗ ರಾಹುಲ್ ಗಾಂಧಿ ಅವರಿಗೆ ವಿಶೇಷವಾದ ಕಾನೂನುಗಳು ಆಗಿಬಿಟ್ರೆ ನಮ್ಮಂಥವ್ರು ಬಹಳ ನಿರೀಕ್ಷೆಯನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.